ನಮಸ್ಕಾರ. ಇವತ್ತು ನಾವು ಒಂದು ಸ್ವಲ್ಪ ವಿಶಿಷ್ಟವಾದ ವಿಷಯದ ಬಗ್ಗೆ ಮಾತಾಡೋಣ. ಅಂದ್ರೆ ಕುಟುಂಬ, ಮಕ್ಕಳ ಪಾಲನೆ, ಆಮೇಲೆ ಇದೆಲ್ಲ ರಾಷ್ಟ್ರ ನಿರ್ಮಾಣದ ಜೊತೆ ಹೇಗೆ ಸೇರ್ಕೊಂಡಿದೆ ಅನ್ನೋದ್ರ ಬಗ್ಗೆ.
ಹ್ಮ್
ನಮ್ಮ ಕೈಲಿ ಒಂದು ಆಕಾರ ಸಾಮಗ್ರಿ ಇದೆ, the cosmic family ಅಂತ. ಅದರ ಕೆಲವು ಭಾಗಗಳು. ಇದು ಈ ವಿಷಯಗಳನ್ನ ಏನು ಕೇವಲ ಸಮಾಜ ಅಥವಾ ಭಾವನೆಗಳ ದೃಷ್ಟಿಯಿಂದ ನೋಡಲ್ಲ.
ಹೌದು.
ಅದಕ್ಕಿಂತ ಹೆಚ್ಚಾಗಿ ಒಂದು ಒಂಥರ ಆಧ್ಯಾತ್ಮಿಕ ಅಥವಾ ತಾತ್ವಿಕ ನೆಲೆಯಲ್ಲಿ ನೋಡುತ್ತೆ.
ಖಂಡಿತ. ಈ ಆಕಾರದ ಒಂದು ವಿಶೇಷತೆ ಅಂದ್ರೆ ಅದು ಕುಟುಂಬವನ್ನ ಬರೀ ಜನರ ಗುಂಪು ಅಂತ ನೋಡೋದಿಲ್ಲ, ಬದಲಿಗೆ ಅದನ್ನ ಒಂದು ವಿಶ್ವ ಕುಟುಂಬದ ಒಂದು ಸಣ್ಣ ಮಾಡೆಲ್ ತರ ನೋಡುತ್ತೆ.
ವಿಶ್ವ ಕುಟುಂಬದ ಮಾಡೆಲ್ ಅಂದ್ರೆ?
ಅಂದ್ರೆ ಪ್ರತಿಯೊಂದು ಕುಟುಂಬನೂ ಈ ಬ್ರಹ್ಮಾಂಡದ ಒಂದು ಸಣ್ಣ ಪ್ರತಿರೂಪ ಇದ್ದ ಹಾಗೆ. ಅದರಲ್ಲಿ ವೈವಿಧ್ಯತೆ ಇರುತ್ತೆ, ಅದು ಒಂದು ದೊಡ್ಡ ಸಿಸ್ಟಮ್ನ ಭಾಗ ಅನ್ನೋ ಕಲ್ಪನೆ ಇದು.
ಓಹ್, ಸರಿ ಸರಿ. ಹಾಗಾದ್ರೆ ನಮ್ಮ ಇವತ್ತಿನ ಚರ್ಚೆ ಏನಂದ್ರೆ, ಈ ಆಕಾರದಲ್ಲಿರೋ ಕೆಲವು ಒಳನೋಟಗಳನ್ನ ಆ ಅರ್ಥ ಮಾಡ್ಕೊಂಡು ಪೋಷಕರ ಪಾತ್ರ ಬರೀ ವೈಯಕ್ತಿಕ ಮಟ್ಟದಲ್ಲಿ ಇರದೆ ಅದು ಹೇಗೆ ಒಂದು ಸಮಾಜದ ಅಷ್ಟೇ ಅಲ್ಲ, ಒಂದು ರಾಷ್ಟ್ರದ ಭವಿಷ್ಯವನ್ನೇ ರೂಪಿಸಬಹುದು ಅನ್ನೋದನ್ನ ನೋಡೋದು ಅಲ್ವಾ?
ಹೌದು ಹೌದು, ಖಂಡಿತವಾಗಿಯೂ.
ಬನ್ನಿ ಹಾಗಾದ್ರೆ ಶುರು ಮಾಡೋಣ.
ಸರಿ, ಮೊದಲಿಗೆ ಈ ವಿಶ್ವ ಕುಟುಂಬ ಅನ್ನೋ ಐಡಿಯಾ ಇದೆಯಲ್ಲ, ಅದನ್ನೇ ಸ್ವಲ್ಪ ನೋಡೋಣ. ಈ ಆಕಾರ ಹೇಳೋ ಪ್ರಕಾರ ಒಂದೇ ಮನೆಯಲ್ಲಿ ಆ, ತುಂಬಾನೇ ಬೇರೆ ಬೇರೆ ಪ್ರಜ್ಞೆಯ ಹಂತದಲ್ಲಿರೋ ವ್ಯಕ್ತಿಗಳು ಇರಬಹುದು.
ಹ್ಮ್ ಪ್ರಜ್ಞೆಯ ಹಂತಗಳು ಅಂದ್ರೆ?
ಅಂದ್ರೆ ವಯಸ್ಸಲ್ಲಿ ಚಿಕ್ಕವರಾಗಿರ್ಬೋದು, ಆದ್ರೆ ಆಧ್ಯಾತ್ಮಿಕವಾಗಿ ತುಂಬಾ ಮುಂದೆ ಹೋಗಿರೋ ಆತ್ಮ ಇರಬಹುದು.
ಹ್ಮ್
ಅಥವಾ ವಯಸ್ಸಲ್ಲಿ ದೊಡ್ಡವರಾದ್ರೂ ಇನ್ನೂ ಕಲಿಯೋದು ಬಹಳ ಇರೋ ಆತ್ಮನೂ ಇರ್ಬೋದು. ಹೀಗೆ ಬೇರೆ ಬೇರೆ ಕಾಂಬಿನೇಷನ್ಸ್ ಇರುತ್ತೆ. ಇದು ಕೇಳೋಕೆ ಸ್ವಲ್ಪ ಕನ್ಫ್ಯೂಸಿಂಗ್ ಅನ್ಸ್ಬೋದು ಅಲ್ವಾ?
ಹೌದು, ಸಾಮಾನ್ಯವಾಗಿ ನಾವು ಕುಟುಂಬ ಅಂದ್ರೆ ಎಲ್ರೂ ಹೆಚ್ಚು ಕಡಿಮೆ ಒಂದೇ ಥರ ಇರ್ಬೇಕು, ಒಂದೇ ಥರ ಯೋಚನೆ ಮಾಡ್ಬೇಕು ಅಂದ್ಕೊಳ್ತೀವಿ. ಆದ್ರೆ ಇಲ್ಲಿ ಇಲ್ಲಿ ವೈವಿಧ್ಯತೆಯೇ ಮುಖ್ಯ ಅಂತ ಹೇಳ್ತಿದ್ದೀರಿ.
ಖಂಡಿತ. ಇದಕ್ಕೆ ಪುರಾಣದಿಂದ ಒಂದು ಒಳ್ಳೆಯ ಉದಾಹರಣೆ ಕೊಡ್ತಾರೆ ಆಕಾರದಲ್ಲಿ, ಶಿವನ ಕುಟುಂಬ.
ಓ ಹೌದು.
ಯೋಚನೆ ಮಾಡಿ, ಗಣೇಶ ಬುದ್ಧಿವಂತ, ವಾಹನ ಇಲಿ. ಕಾರ್ತಿಕೇಯ ವೀರಯೋಧ, ವಾಹನ ನವಿಲು. ಪಾರ್ವತಿ ದೇವಿ ಶಕ್ತಿ ಸ್ವರೂಪಿಣಿ, ವಾಹನ ಹುಲಿ. ಆಮೇಲೆ ಶಿವ ತಾನು ಮಹಾತಪಸ್ವಿ, ವಾಹನ ನಂದಿ ಅಂದರೆ ಗೂಳಿ.
ಹ್ಮ್ ನಾಲ್ಕು ಸಂಪೂರ್ಣ ಬೇರೆ ಬೇರೆ ವ್ಯಕ್ತಿತ್ವಗಳು.
ಹೌದು, ಬೇರೆ ಬೇರೆ ವಾಹನಗಳು, ಬೇರೆ ಬೇರೆ ಸ್ವಭಾವಗಳು, ಆದರೂ ಒಂದೇ ದೈವಿಕ ಕುಟುಂಬ. ಇದು ಬರೀ ಕಥೆ ಅಲ್ಲ, ಇದೊಂದು ಒಂಥರ ಸೈಕಾಲಜಿಯ ದೈವಿಕ ರೂಪಕ ಅಂತ ಹೇಳ್ಬೋದು.
ಹಾಗಾದ್ರೆ ಇದರರ್ಥ ಕುಟುಂಬಗಳು ಒಂದೇ ರೀತಿ ಇರೋದ್ರಿಂದ ಗಟ್ಟಿಯಾಗಲ್ಲ, ಬದಲಿಗೆ ಅವುಗಳ ಒಳಗಿರೋ ವೈವಿಧ್ಯತೆ, ಆ ಪೂರಕತೆಯಿಂದ ಬೆಳೆಯುತ್ತೆ ಅನ್ನೋದು.
ನಿಖರವಾಗಿ.
ಇಲ್ಲಿ ನನಗೆ ತುಂಬಾ ಇಂಟ್ರೆಸ್ಟಿಂಗ್ ಅನ್ಸಿದ್ದು ಅಂದ್ರೆ ಘರ್ಷಣೆಯನ್ನ ಅದ್ನ ಫೇಲಿಯರ್ ಅಂತ ನೋಡಿಲ್ಲ.
ಹೌದು ಹೌದು, ಅದು ಬಹಳ ಇಂಪಾರ್ಟೆಂಟ್ ಪಾಯಿಂಟ್. ಘರ್ಷಣೆಯನ್ನ ವಿಕಾಸಕ್ಕೆ ಬೇಕಾದ ಒಂದು ಕಿಡಿ ಅಂತ ಹೇಳ್ತಾರೆ. ಎಲ್ಲರೂ ಒಂದೇ ಥರ ಯೋಚಿಸಿದ್ರೆ, ಒಂದೇ ಥರ ನಡ್ಕೊಂಡ್ರೆ ಆ ಕುಟುಂಬದ ಬೆಳವಣಿಗೆ ನಿಂತೋಗತ್ತೆ. ಪರ್ಫೆಕ್ಟ್ ಹೊಂದಾಣಿಕೆ ಅಲ್ಲ, ಬದಲಿಗೆ ಆರೋಗ್ಯಕರ ಘರ್ಷಣೆ ಇದೆಯಲ್ಲ, ಅದೇ ಪ್ರಗತಿಗೆ, ಹೊಸದಾಗಿ ಕಲಿಯೋಕೆ ದಾರಿ ಮಾಡಿಕೊಡುತ್ತೆ. ಸೃಷ್ಟಿಯ ಬ್ಯಾಲೆನ್ಸ್ಗಾಗಿ ಬ್ರಹ್ಮಾಂಡ ಹೀಗೆ ವಿರುದ್ಧಗಳನ್ನೇ ಒಟ್ಟಿಗೆ ತರುತ್ತೆ ಅಂತ ಈ ಆಕರ ಹೇಳುತ್ತೆ.
ಓಹೋ, ಇದು ಕುಟುಂಬವನ್ನ ನಾವು ಸಾಮಾನ್ಯವಾಗಿ ನೋಡೋ ರೀತಿಗಿಂತ ತುಂಬಾ ಭಿನ್ನವಾಗಿದೆ. ಇದು ನಮ್ಮನ್ನ ಮುಂದಿನ ಒಂದು ವಿಚಾರಕ್ಕೆ ತಗೊಂಡು ಹೋಗುತ್ತೆ. ಅಂದ್ರೆ ಕುಟುಂಬ ಬರೀ ಒಂದು ಭಾವನಾತ್ಮಕ ಸಂಬಂಧ ಅಲ್ಲ, ಅದೊಂದು ಆಧ್ಯಾತ್ಮಿಕ ಪಾಠಶಾಲೆ ಅನ್ನೋ ಕಲ್ಪನೆ.
ಹೌದು, ಭಾರತೀಯ ಚಿಂತನೆಯಲ್ಲಿ ಕುಟುಂಬವನ್ನ ಹೆಚ್ಚಾಗಿ ಒಂದು ಆಧ್ಯಾತ್ಮಿಕ ಪಾಠಶಾಲೆ ಅಂತ ನೋಡ್ತಾರೆ. ಇಲ್ಲಿ ಪ್ರತಿಯೊಬ್ಬರೂ, ಪೋಷಕರು, ಮಕ್ಕಳು ಎಲ್ರೂ ಆಕ್ಸಿಡೆಂಟಲ್ ಆಗಿ ಬಂದಿರಲ್ಲ.
ಹ್ಮ್
ಪ್ರತಿಯೊಂದು ಆತ್ಮವೂ ತನ್ನ ಕರ್ಮದ ಡಿಸೈನ್ ಪ್ರಕಾರ, ಅಂದ್ರೆ ತನ್ನ ಹಿಂದಿನ ಕೆಲಸಗಳು ಅದರ ಪರಿಣಾಮಗಳ ನಿಯಮದ ಪ್ರಕಾರ ಏನೋ ಕಲಿಯೋಕೆ ಅಥವಾ ಏನೋ ಕಲಿಸೋಕೆ ಒಂದು ನಿರ್ದಿಷ್ಟ ಕುಟುಂಬಕ್ಕೆ ಬರುತ್ತೆ.
ಕರ್ಮದ ಡಿಸೈನ್ ಅಂದ್ರೆ ಮಗು ಪೋಷಕರಿಗೇನೋ ಕಲ್ಸೋಕೆ ಬಂದಿರ್ಬೋದು.
ಹೌದು.
ಪೋಷಕರು ಮಗುವಿನಿಂದ ಏನೋ ಕಲಿಯೋಕೆ ಬಂದಿರ್ಬೋದು. ಹೀಗೆ ಪರಸ್ಪರ ಪಾಠಗಳು ನಡೀತಾನೆ ಇರುತ್ತೆ.
ಎಕ್ಸಾಕ್ಟ್ಲಿ. ಆ ಪಾಠಗಳು ಮುಗಿದಾಗ ಆತ್ಮಗಳು ಸಹಜವಾಗಿ ಶಾಂತಿಯಿಂದ ಬೇರೆ ಆಗ್ತವೆ. ಅದು ಫಿಸಿಕಲ್ ಆಗಿರ್ಬೋದು ಅಥವಾ ಮೆಂಟಲ್ ಆಗಿರ್ಬೋದು. ಇದೇ ಕಾರಣಕ್ಕೆ ವೆಸ್ಟರ್ನ್ ಕಲ್ಚರಲ್ಲಿ ಪರ್ಫೆಕ್ಟ್ ಪಾರ್ಟ್ನರ್ನ ಹುಡುಕೋದು ಜಾಸ್ತಿ ಇದ್ರೆ, ಭಾರತೀಯ ಚಿಂತನೆ ಉದ್ದೇಶಪೂರ್ವಕ ಪಾಲುದಾರಿಕೆಯನ್ನ ಹುಡುಕಿ ಅಂತ ಹೇಳುತ್ತೆ.
ಉದ್ದೇಶಪೂರ್ವಕ ಪಾಲುದಾರಿಕೆ.
ಹೌದು, ಯಾಕಂದ್ರೆ ಪರ್ಫೆಕ್ಷನ್ ಅನ್ನೋದು ಸ್ಟ್ಯಾಟಿಕ್, ಸ್ಥಿರ. ಆದರೆ ಉದ್ದೇಶ ಅನ್ನೋದು ಎವಲ್ಯೂಷನರಿ, ಅದು ಬೆಳವಣಿಗೆಗೆ ಜಾಗ ಕೊಡುತ್ತೆ.
ಹ್ಮ್ ಹಾಗಾದ್ರೆ ಈ ಪಾಠಶಾಲೆ ಕಾನ್ಸೆಪ್ಟ್ ಇಟ್ಕೊಂಡ್ ನೋಡಿದ್ರೆ ಟೀಚರ್ಸ್ ಆಗಿ, ಪೇರೆಂಟ್ಸ್ ಆಗಿ ನಾವೇನ್ ನೆನ್ಪಿಟ್ಕೋಬೇಕು? ಪ್ರತಿಯೊಂದು ಕುಟುಂಬ ಒಂದು ಕ್ಲಾಸ್ ರೂಮ್ ಇದ್ದಾಗೆ.
ಹೌದು.
ಪ್ರತಿಯೊಂದು ಸಂಬಂಧ ಒಂದು ಅಸೈನ್ಮೆಂಟ್ ಇದ್ದಾಗೆ. ಆಮೇಲೆ ಬರೋ ಪ್ರತಿಯೊಂದು ಸಂಘರ್ಷ ಒಂದು ಕ್ವೆಶ್ಚನ್ ಪೇಪರ್ ಇದ್ದಾಗೆ ಅಲ್ವಾ? ಇದು ಇದು ತುಂಬಾ ಆಳವಾದ ಯೋಚನೆ.
ಹ್ಮ್ ಇದು ನಮ್ಮನ್ನ ಒಂದು ಬೇಸಿಕ್ ಪ್ರಶ್ನೆಗೆ ಕರ್ಕೊಂಡೋಗುತ್ತೆ. ಅದನ್ನ ಈ ಆಕರ ತುಂಬಾ ಪ್ರಾಮಾಣಿಕವಾಗಿ ಕೇಳುತ್ತೆ, ಆದರೆ ನಾವು ಸಾಮಾನ್ಯವಾಗಿ ಅದರ ಬಗ್ಗೆ ಅಷ್ಟು ಡೈರೆಕ್ಟಾಗಿ ಮಾತಾಡಲ್ಲ.
ಏನು ಆ ಪ್ರಶ್ನೆ?
ನಮ್ಗೆ ಮಕ್ಕಳು ನಿಜವಾಗ್ಲೂ ಯಾಕ್ ಬೇಕು?
ಉತ್ತರ ಕಾಂಪ್ಲೆಕ್ಸ್ ಅಲ್ವಾ? ವಂಶ ಮುಂದುವರ್ಸೋಕ, ಮುಪ್ಪಾದಾಗ ನೋಡ್ಕೋತಾರೆ ಅಂತನ, ಆಸ್ತಿಪಾಸ್ತಿ ಕೊಡೋಕ, ನಮ್ ಕಮ್ಯುನಿಟಿ ದೊಡ್ಡದ್ ಮಾಡೋಕ, ಧಾರ್ಮಿಕ ಸಂಪ್ರದಾಯಗಳನ್ನ ಮುಂದುವರ್ಸೋಕ, ಅಥವಾ ಇದೆಲ್ಲ ಬಿಟ್ಟು ದೇವ್ರ ಕೊಡುಗೆ ಅಂತ ಸುಮ್ನಾಗೋಕ.
ಹ್ಮ್ ಆಕಾರ ಹೇಳೋ ಪ್ರಕಾರ ಮಕ್ಕಳು ಖಂಡಿತ ದೇವರ ಕೊಡುಗೆ ಇರಬಹುದು, ಆದರೆ ಜವಾಬ್ದಾರಿ ಪೂರ್ತಿಯಾಗಿ ಮನುಷ್ಯರದ್ದೇ.
ಹೌದು.
ಪಾಲನೆಯನ್ನ ಬರೀ ಒಂದು ಎಮೋಷನಲ್ ಕಂಫರ್ಟ್ ಅಂತ ನೋಡದೆ ಅದೊಂದು ಮಿನಿಮಮ್ ಒಂದು ಟ್ವೆಂಟಿ ಇಯರ್ಸ್ನ ಸ್ಯಾಕ್ರಿಫೈಸ್ ಕಾಂಟ್ರಾಕ್ಟ್ ಅಂತ ಹೇಳ್ತಾರೆ. ನಿದ್ದೆಯಿಲ್ಲದ ರಾತ್ರಿಗಳು, ಸೌಕರ್ಯಗಳನ್ನ ಬಿಟ್ಕೊಡೋದು, ಕಂಟಿನ್ಯೂಸ್ ಅಡ್ಜಸ್ಟ್ಮೆಂಟ್ಸ್, ಇದೆಲ್ಲ ಸೃಷ್ಟಿಯ ಸಹಜ ಬೆಲೆ.
ಇಪ್ಪತ್ತು ವರ್ಷದ ತ್ಯಾಗದ ಕಾಂಟ್ರಾಕ್ಟ್, ಇದು ಪಾಲನೆಯನ್ನ ತುಂಬಾ ಸೀರಿಯಸ್ ಆದ ಜವಾಬ್ದಾರಿ ತರ ತೋರ್ಸುತ್ತೆ ಅಲ್ವಾ?
ಹೌದು, ಆದರೆ ಇದ್ರ ಹಿಂದಿರೋ ಉದ್ದೇಶ ಇದೆಯಲ್ಲ, ಅದು ತುಂಬಾ ದೊಡ್ಡದು. ನಾವು ಬರೀ ಒಂದು ಮಗುವನ್ನ ಬೆಳೆಸಲ್ಲ, ನಾವೊಬ್ಬ ಪ್ರಜೆಯನ್ನ ನಿರ್ಮಾಣ ಮಾಡ್ತೀವಿ.
ಹ್ಮ್ ಪ್ರಜೆಯನ್ನ.
ಕೇವಲ ಕಾಂಪಿಟೀಟರ್ನಲ್ಲ, ಸಮಾಜಕ್ಕೆ ಕಾಂಟ್ರಿಬ್ಯೂಟ್ ಮಾಡೋವನ್ನ ರೂಪಿಸ್ತೀವಿ. ಬರೀ ನಮ್ಮ ಕುಟುಂಬದ ಹೆಸರು ಹೊರುವವನಲ್ಲ, ರಾಷ್ಟ್ರವನ್ನ ನಿರ್ಮಿಸುವನನ್ನ ತಯಾರು ಮಾಡ್ತೀವಿ. ಅದಕ್ಕೆ ಆಕಾರದಲ್ಲಿ ಒಂದು ಅದ್ಭುತವಾದ ಮಾತು ಬರುತ್ತೆ. ಪಾಲನೆ ಅನ್ನೋದು ಸಂತಾನೋತ್ಪತ್ತಿಯಲ್ಲ, ಅದು ಜವಾಬ್ದಾರಿಯ ಪುನರ್ಜನ್ಮ.
ವಾವ್!
ಜವಾಬ್ದಾರಿಯ ಪುನರ್ಜನ್ಮ. ಇದು ಇದು ಪಾಲನೆಗೆ ಒಂದು ಸಂಪೂರ್ಣ ಹೊಸ ಆಯಾಮ ಕೊಡುತ್ತೆ. ಈ ಜವಾಬ್ದಾರಿ ಮಗುವಿನ ಮನೋಭಾವ ರೂಪಿಸೋದ್ರಲ್ಲಿ ಹೇಗೆ ಕಾಣಿಸುತ್ತೆ?
ಮಗುವಿನ ಮನೋಭಾವ ರೂಪುಗೊಳ್ಳೋದು ಮನೆಯಲ್ಲೇ ಅಂತ ಹೇಳುತ್ತೆ ಆಕಾರ. ಉದಾಹರಣೆಗೆ, ಪೋಷಕರು ತಮ್ಮ ಆಸ್ತಿ ಐಶ್ವರ್ಯವನ್ನ ಮಕ್ಕಳ ಮುಂದೆ ತುಂಬಾ ಪ್ರದರ್ಶನ ಮಾಡಿದಾಗ ಅವರಿಗೆ ಗೊತ್ತಿಲ್ದ ಹಾಗೆ ಮಕ್ಕಳಲ್ಲಿ ಅಹಂಕಾರದ ಬೀಜ ಬಿತ್ತಿದ ಹಾಗೆ ಆಗತ್ತೆ.
ಹ್ಮ್
ಹಾಗಾಗಿ ತಾವೇ ಕಷ್ಟಪಟ್ಟು ಸಂಪಾದನೆ ಮಾಡಿದ ಆಸ್ತಿಗೂ ಅನುವಂಶಿಕವಾಗಿ ಬಂದ ಆಸ್ತಿಗೂ ಇರೋ ವ್ಯತ್ಯಾಸವನ್ನ ಮಕ್ಕಳಿಗೆ ಸ್ಪಷ್ಟವಾಗಿ ತಿಳಿಸ್ಬೇಕು. ಸೌಕರ್ಯಗಳು ಅನ್ನೋದು ಹಕ್ಕಲ್ಲ, ಅದನ್ನ ಗಳಿಸ್ಬೇಕು ಅನ್ನೋ ಪಾಠ ಕಲಿಸ್ಬೇಕು.
ಇದನ್ನ ಪ್ರಾಕ್ಟಿಕಲ್ ಆಗಿ ಮಾಡೋದು ಹೇಗೆ? ಬರೀ ಹೇಳಿದ್ರೆ ಸಾಕಾಗುತ್ತಾ? ಈ ಬೇರೆ ಬೇರೆ ಕೆಲಸ ಮಾಡೋರನ್ನ, ಲೇಬರರ್ಸ್, ರೋಡ್ ಸೈಡ್ ವೆಂಡರ್ಸ್, ಸಣ್ಣ ಪುಟ್ಟ ಬಿಸ್ನೆಸ್ ಮಾಡೋರು, ಇವರೆಲ್ಲ ಪರಿಚಯ ಮಾಡಿಸ್ಬೇಕು.
ಹ್ಮ್
ಅವರ ಜೀವನ, ಅವರ ಕಷ್ಟ, ಅದನ್ನ ಮಕ್ಕಳು ನೋಡಬೇಕು. ಸ್ಕೂಲಲ್ಲಿ ಬರೀ ಅರಿಥ್ಮೆಟಿಕ್ ಕಲ್ತ್ರೆ ಸಾಲದು, ನಿಜವಾದ ಎಕನಾಮಿಕ್ಸ್ ಮನೆಯಲ್ಲಿ ಕಲಿಸ್ಬೇಕು.
ನಿಜವಾದ ಎಕನಾಮಿಕ್ಸ್ ಅಂದ್ರೆ?
ಅಂದ್ರೆ ಬಜೆಟ್ ಮಾಡೋದು ಹೇಗೆ, ದುಡ್ಡನ್ನ ಸೇವ್ ಮಾಡೋದು ಹೇಗೆ, ಸುಮ್ಮನೆ ಆಸೆ ಬಂತು ಅಂತ ಖರ್ಚು ಮಾಡೋದನ್ನ ಹೇಗೆ ತಪ್ಪಿಸೋದು, ಒಂದು ಕುಟುಂಬದ ಫಿನಾನ್ಷಿಯಲ್ ಸಿಸ್ಟಮ್ ಹೇಗೆ ಕೆಲಸ ಮಾಡುತ್ತೆ, ದುಡ್ಡು ಎಲ್ಲಿಂದ ಬರುತ್ತೆ, ಎಲ್ಲಿಗೆ ಹೋಗುತ್ತೆ, ಇದೆಲ್ಲ ಮಕ್ಕಳಿಗೆ ಅವ್ರ ವಯಸ್ಸಿಗೆ ತಕ್ಕಾಗಿ ತಿಳಿಸ್ಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ತಗೊಳ್ಳೋದಕ್ಕಿಂತ ಕೊಡೋದನ್ನ ಕಲಿಸ್ಬೇಕು. ಯಾಕಂದ್ರೆ ಪ್ರಜೆಗಳು ಸ್ವಲ್ಪ ಸ್ವಲ್ಪ ಕೊಡೋಕ್ ಶುರು ಮಾಡಿದಾಗ ರಾಷ್ಟ್ರ ದೊಡ್ಡದಾಗಿ ಬೆಳೆಯೋಕ್ ಶುರುವಾಗುತ್ತೆ.
ಇದು ದುಡ್ಡಿನ ವಿಷಯ ಆಯ್ತು. ಇನ್ನ ನೈತಿಕ ವಿಚಾರಗಳ ಬಗ್ಗೆ ಏನ್ ಹೇಳುತ್ತೆ ಆಕರ? ನಾವು ಸಾಮಾನ್ಯವಾಗಿ ಹುಟ್ಟು, ದೇಹ, ಭಾವನೆಗಳು ಈ ತರಹದ ಸೆನ್ಸಿಟಿವ್ ವಿಷಯಗಳ ಬಗ್ಗೆ ಸತ್ಯಗಳನ್ನ ಮಕ್ಕಳಿಂದ ಮುಚ್ಚಿಡ್ತೀವಿ. ಮುಗ್ಧತೆನೇ ಪರಿಶುದ್ಧತೆ ಅಂತ ನಂಬಿರ್ತೀವಿ.
ಹೌದು, ಆದರೆ ಆಕಾರ ಇದನ್ನ ಪ್ರಶ್ನಿಸುತ್ತೆ. ಅದು ಹೇಳೋದೇನು ಅಂದ್ರೆ, ಅಜ್ಞಾನ ಮುಗ್ಧತೆ ಅಲ್ಲ, ಅರಿವು ಮುಗ್ಧತೆ.
ಓ.
ಅಂದ್ರೆ ಸತ್ಯವನ್ನ ಮುಚ್ಚಿಡೋದ್ರಿಂದ ಅವರು ಸೇಫ್ ಆಗಲ್ಲ. ಬದಲಿಗೆ ವಯಸ್ಸಿಗೆ ತಕ್ಕ ಹಾಗೆ ಸರಿಯಾದ ರೀತಿಯಲ್ಲಿ ಜ್ಞಾನ ಕೊಡಬೇಕು. ಜೀವನ ಹೇಗೆ ಶುರುವಾಗುತ್ತೆ, ಪ್ರೀತಿಯ ನಿಜವಾದ ಅರ್ಥ ಏನು, ಆಮೇಲೆ ಬರೀ ಶಾರೀರಿಕ ಆಕರ್ಷಣೆಯಾದ ಕಾಮ ಇದೆಯಲ್ಲ, ಅದು ಎಲ್ಲಿ ದಾರಿ ತಪ್ಪಿಸ್ಬೋದು ಅನ್ನೋದರ ಬಗ್ಗೆ ತಿಳುವಳಿಕೆ ಕೊಡಬೇಕು.
ಇಲ್ಲಿ ಪ್ರೀತಿ ಮತ್ತೆ ಕಾಮದ ಮಧ್ಯೆ ಇರೋ ವ್ಯತ್ಯಾಸವನ್ನ ಸ್ಪಷ್ಟಪಡಿಸಿದಾರಾ?
ಹೌದು, ಅದು ತುಂಬಾ ಮುಖ್ಯವಾಡಿ. ಪ್ರೀತಿ ಮನಸ್ಸಿಗೆ, ಎಮೋಷನ್ಗೆ ಸಂಬಂಧಿಸಿದ್ದು. ಕಾಮ ದೇಹಕ್ಕೆ, ಫಿಸಿಕಲ್ ಅಟ್ರಾಕ್ಷನ್ಗೆ ಸಂಬಂಧಿಸಿದ್ದು. ಇವೆರಡನ್ನ ಕನ್ಫ್ಯೂಸ್ ಮಾಡ್ಕೊಳ್ಳೋದು ಯುವಕರ ಕೆರಿಯರ್, ಫ್ಯಾಮಿಲಿ ಡ್ರೀಮ್ಸ್, ಫ್ಯೂಚರ್ ಎಲ್ಲವನ್ನೂ ಹಾಳು ಮಾಡ್ಬೋದು.
ಹ್ಮ್
ಹಾಗಾಗಿ ತಾಳ್ಮೆ ಕಲಿಸ್ಬೇಕು, ಕಾಯೋಕೆ ಕಲಿಸ್ಬೇಕು. ಎಜುಕೇಷನ್ ಮುಗಿಯೋವರೆಗೂ, ಇಂಡಿಪೆಂಡೆಂಟ್ ಕರಿಯರ್ ಶುರು ಮಾಡೋವರೆಗೂ, ನಿಜವಾದ ಪ್ರೀತಿಯನ್ನ ಅರ್ಥ ಮಾಡ್ಕೊಳ್ಳೋವರೆಗೂ. ಪ್ರೀತಿಯ ಮೆಚುರಿಟಿ ಇರೋದು ಪ್ಯಾಷನ್ನಲ್ಲಲ್ಲ, ಅದರ ಉದ್ದೇಶದಲ್ಲಿ ಅಂತ ಆಕಾರ ಹೇಳುತ್ತೆ.
ಇದೆಲ್ಲ ಗೈಡೆನ್ಸ್ ಆಯ್ತು. ಆದ್ರೆ ಇಲ್ಲಿ ಇನ್ನೊಂದು ಸೂಕ್ಷ್ಮ ಪ್ರಶ್ನೆ ಬರುತ್ತೆ, ಆಕಾರದಲ್ಲಿ ಕೇಳಿರೋ ಹಾಗೆ. ಪೋಷಕರಾಗಿ ನಮ್ಮ ರೋಲ್ ಯಾವಾಗ ಮುಗಿಬೇಕು? ಅಂದ್ರೆ ಯಾವಾಗ ನಾವು ಪೋಷಕರಾಗಿರೋದನ್ನ ನಿಲ್ಲಿಸ್ಬೇಕು?
ಇದು ಇದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ.
ಅತಿಯಾದ ಪಾಲನೆ, ಅತಿಯಾದ ಪ್ರೊಟೆಕ್ಷನ್ ಮಕ್ಕಳ ಪರ್ಸ್ನಾಲಿಟಿಯನ್ನು ಕುಗ್ಸ್ಬಿಡುತ್ತೆ.
ಹೌದು, ಓವರ್ ಪ್ರೊಟೆಕ್ಟಿವ್ ಆಗ್ಬಿಡ್ತೀವಿ ಕೆಲವೊಮ್ಮೆ.
ಹೌದು. ರಕ್ಷಣೆ ಅನ್ನೋದು ಒಂದು ಜೈಲಾಗಬಾರ್ದು. ಅವರು ಇಂಡಿಪೆಂಡೆಂಟ್ ಆಗಿ ಯೋಚ್ಸೋಕೆ, ಡಿಸಿಷನ್ ತಗೊಳ್ಳೋಕೆ ಕಲಿಬೇಕು. ಅದಕ್ಕೆ ಒಬ್ಬರೇ ಟ್ರಾವೆಲ್ ಮಾಡೋದು, ಸರ್ವೈವಲ್ ಸ್ಕಿಲ್ಸ್ ಕಲಿಯೋ ಕ್ಯಾಂಪ್ಗಳು, ಓಪನ್ ಡಿಸ್ಕಷನ್ಸ್, ಸೋಷಿಯಲ್ ಸರ್ವಿಸ್ನಲ್ಲಿ ಭಾಗವಹಿಸೋದು, ಇದೆಲ್ಲವನ್ನ ಪ್ರೋತ್ಸಾಹಿಸಬೇಕು.
ಹ್ಮ್
ಅವ್ರನ್ನ ಒಬ್ಬರೇ ಬದುಕೋಕೆ ರೆಡಿ ಮಾಡಬೇಕು, ಆದರೆ ಅವ್ರು ಯಾವತ್ತೂ ಲೋನ್ಲಿ ಅಂತ ಫೀಲ್ ಮಾಡ್ದ ಹಾಗೆ ಎಮೋಷನಲ್ ಸಪೋರ್ಟ್ ಕೊಡಬೇಕು.
ಇದು ವ್ಯಕ್ತಿಗತ ಮಟ್ಟದ ಬೆಳವಣಿಗೆ ಆಯಿತು. ಈಗ ಇದನ್ನ ರಾಷ್ಟ್ರದ ಮಟ್ಟಕ್ಕೆ ತಗೊಂಡು ಹೋಗೋಣ. ಕುಟುಂಬಗಳು ರಾಷ್ಟ್ರದ ಮೈಕ್ರೋಕಾಸಮ್, ಅಂದ್ರೆ ಸೂಕ್ಷ್ಮ ರೂಪಗಳು ಅಂತ ಹೇಳಿದ್ರಿ.
ಹೌದು. ಪೋಷಕರು ಪಾಲಿಸಿ ಮೇಕರ್ಸ್ ಥರ, ಮಕ್ಕಳು ಸಿಟಿಸನ್ಸ್ ಥರ. ಇಬ್ಬರೂ ಸೇರಿ ಒಂದು ಸಿಸ್ಟಮ್ನ ಬಿಲ್ಡ್ ಮಾಡ್ಬೋದು ಅಥವಾ ಹಾಳು ಮಾಡ್ಬೋದು. ಈ ಕಾಂಟೆಕ್ಸ್ಟ್ನಲ್ಲಿ ಆಕರ ಈಗಿನ ಸಮಾಜದ ಬಗ್ಗೆ ಒಂದು ವಿಮರ್ಶೆಯನ್ನ ಮುಂದಿಡುತ್ತೆ. ಅದನ್ನ ನಾವು ನಿಷ್ಪಕ್ಷಪಾತವಾಗಿ ನೋಡಬೇಕು.
ಏನ್ ಹೇಳುತ್ತೆ ಆಕರ?
ಆಕರ ಹೇಳೋ ಪ್ರಕಾರ, ಇವತ್ತು ಸಮಾಜದಲ್ಲಿ ನಿಜವಾಗ್ಲೂ ಯಾರಿಗೆ ಅಗತ್ಯ ಇದೆಯೋ ಬಡವರಿಗಾಗಿ ಇರೋ ಸರ್ಕಾರದ ಸಬ್ಸಿಡಿಗಳು, ಸ್ಕಾಲರ್ಶಿಪ್ಗಳು, ರಿಸರ್ವೇಷನ್ನಂತಹ ಸೌಲಭ್ಯಗಳನ್ನ ಆರ್ಥಿಕವಾಗಿ ಶಕ್ತಿ ಇರೋರು ಅರ್ಹತೆ ಇಲ್ಲದೇ ಇರೋರು ಮಿಸ್ಯೂಸ್ ಮಾಡ್ಕೊಳ್ತಿರೋದು ಕಾಡ್ತಿದೆ.
ಹ್ಮ್
ಇದು ರಾಷ್ಟ್ರದ ನೈತಿಕ ಸ್ಥೈರ್ಯವನ್ನ ಕಡಿಮೆ ಮಾಡುತ್ತೆ ಅಂತ ಆಕರದ ಅಭಿಪ್ರಾಯ.
ಹಾಗಾದ್ರೆ ಇದಕ್ಕೆ ಸೊಲ್ಯೂಷನ್ ಏನು?
ಟೀಚರ್ಸ್ ಆಗಿ, ಪ್ಯಾರೆಂಟ್ಸ್ ಆಗಿ ನಾವು ಕೊಡುಗೆಯ ಘನತೆಯನ್ನ ಮತ್ತೆ ಎಸ್ಟಾಬ್ಲಿಷ್ ಮಾಡಬೇಕು ಅಂತ ಹೇಳುತ್ತೆ ಆಕರ. ಪ್ರತಿಯೊಬ್ಬ ಪ್ರಜೆಯೂ ಸಾಧ್ಯ ಆದರೆ ಇಪ್ಪತ್ತು ವರ್ಷಕ್ಕೆ ಬರುವಷ್ಟರಲ್ಲಿ ಡಿಪೆಂಡೆಂಟ್ ಆಗಿ ಉಳಿಯದೆ, ಎಕ್ಸೆಂಪ್ಷನ್ಸ್ ಮೇಲೆ ಬದುಕದೆ, ಜವಾಬ್ದಾರಿಯುತ ನಾಗರಿಕನಾಗಿ ಟ್ಯಾಕ್ಸ್ ಕಟ್ಟೋ ಗುರಿ ಇಟ್ಕೋಬೇಕು.
ಟ್ಯಾಕ್ಸ್ ಕಟ್ಟೋದು.
ಹೌದು. ಯಾಕಂದ್ರೆ ಟ್ಯಾಕ್ಸ್ಗಳು ರಾಷ್ಟ್ರವನ್ನ ಕಟ್ಟುತ್ತೆ. Public services, roads, bridges, health system, education, defence, environment protection, ಇದೆಲ್ಲಕ್ಕೂ ರಿಸೋರ್ಸ್ ಬೇಕಲ್ವಾ?
ಹೌದು, ನಿಜ.
ಕಾಂಟ್ರಿಬ್ಯೂಷನ್ ಚಿಕ್ಕದೇ ಇರ್ಬೋದು, ಆದ್ರೆ ಕಾಂಟ್ರಿಬ್ಯೂಟ್ ಮಾಡೋ ಮನೋಭಾವ ಮುಖ್ಯ. ಮಕ್ಕಳಿಗೆ ಒಂದು ವಿಷಯ ಕ್ಲಿಯರಾಗಿ ತಿಳಿಸ್ಬೇಕು: ಯಾವುದೂ ಫ್ರೀಯಾಗಿ ಬರಲ್ಲ. ಪ್ರತಿಯೊಂದು ಫ್ರೀ ಸೌಲಭ್ಯಕ್ಕೂ ಟ್ಯಾಕ್ಸ್ ಕಟ್ಟೋ ಯಾರೋ ಒಬ್ರು ಬೆಲೆ ಕಟ್ಟಿರ್ತಾರೆ.
ಅಂದ್ರೆ ಇದೆಲ್ಲದರ ಒಟ್ಟು ಸಾರಾಂಶ ಏನು? ಕೊನೆಗೂ ನಾವು ಬರೀ ಕನ್ಸ್ಯೂಮರ್ಗಳನ್ನ ಅಥವಾ ಡಿಪೆಂಡೆಂಟ್ಗಳನ್ನ ಸೃಷ್ಟಿಸೋದಲ್ಲ.
ಅಲ್ಲ.
ಬದಲಿಗೆ ಸಮಾಜಕ್ಕೆ ಕೊಡುಗೆ ನೀಡೋರನ್ನ, ಜವಾಬ್ದಾರಿಯುತ ಪ್ರಜೆಗಳನ್ನ, ದೇಶಭಕ್ತರನ್ನ ಬೆಳೆಸ್ಬೇಕು ಅನ್ನೋದು. ಪಕ್ಷಪಾತ ಇಲ್ದೆ ಪ್ರೀತಿಸೋದು, ಆದ್ರೆ ಕಂಟ್ರೋಲ್ ಮಾಡ್ದೆ ಗೈಡ್ ಮಾಡೋದು, ಇದೇ ಸೂತ್ರ ಅನ್ಸುತ್ತೆ.
ಖಂಡಿತ. ಈ ಇಡೀ ಚರ್ಚೆಯಲ್ಲಿ ನಾವು ಕುಟುಂಬದ ವಿಶ್ವ ನೀಲಿನಕ್ಷೆ ಅನ್ನೋ ದೊಡ್ಡ ಕಾನ್ಸೆಪ್ಟ್ನಿಂದ ಶುರು ಮಾಡಿ, ಮಗುವನ್ನು ಒಬ್ಬ ಜವಾಬ್ದಾರಿಯುತ ಪ್ರಜೆಯಾಗಿ, ರಾಷ್ಟ್ರ ನಿರ್ಮಾಪಕನಾಗಿ ಬೆಳೆಸೋ ಪೋಷಕರ ದೊಡ್ಡ ಜವಾಬ್ದಾರಿವರೆಗೂ ಬಂದ್ವಿ.
ಹ್ಮ್
ಪಾಲನೆಯನ್ನ ಬರೀ ಒಂದು ಬಯಾಲಜಿಕಲ್ ಕೆಲಸವಾಗಿ ನೋಡದೆ ಅದೊಂದು ಆಧ್ಯಾತ್ಮಿಕ ಮಿಷನ್ ಆಗಿ, ಒಂದು ಉದ್ದೇಶಪೂರ್ವಕ ಕೆಲಸವಾಗಿ ನೋಡೋ ದೃಷ್ಟಿಕೋನವನ್ನ ನೋಡಿದ್ವಿ.
ಈ ಆಕಾರದಲ್ಲಿರೋ ಐಡಿಯಾಗಳು ನಿಜಕ್ಕೂ ಯೋಚನೆ ಮಾಡೋ ಥರ ಇವೆ. ಕುಟುಂಬ, ಪಾಲನೆ ಮತ್ತೆ ರಾಷ್ಟ್ರ ನಿರ್ಮಾಣದ ಮಧ್ಯೆ ಇರೋ ಈ ಒಂದು ಅಸಾಮಾನ್ಯ ಲಿಂಕನ್ನ ಇದು ತೋರ್ಸ್ಕೊಟ್ಟಿದೆ.
ಹೌದು. ಹಾಗಾದರೆ ಒಂದು ಕೊನೆಗೆ ಯೋಚನೆ ಮಾಡೋಕಿಲ್ಲೊಂದು ಪ್ರಶ್ನೆ ಬರುತ್ತೆ. ಈ ಆಕರದಲ್ಲಿ ಹೇಳ್ದಾಗೆ ಕುಟುಂಬ ಮೊದಲ ಪಾಠಶಾಲೆ, ರಾಷ್ಟ್ರ ಅನ್ನೋದೊಂದು ದೊಡ್ಡ ಸ್ಕೂಲ್ ಆದರೆ, ಈ ಇನ್ಸ್ಟಿಟ್ಯೂಷನ್ಗಳು ನಮ್ಮನ್ನ ಕೊನೆಗೆ ಯಾವ ಡಿಗ್ರಿಗೆ ರೆಡಿ ಮಾಡ್ತಿವೆ?
ಹ್ಮ್.
ನಮ್ಮ ಪರ್ಸನಲ್ ಕೆರಿಯರ್, ಫ್ಯಾಮಿಲಿ ರೋಲ್ಸ್ ಇದೆಲ್ಲ ಮೀರಿ ಈ ದೊಡ್ಡ ವಿಶ್ವ ಅಥವಾ ನ್ಯಾಷನಲ್ ಫ್ರೇಮ್ವರ್ಕ್ನಲ್ಲಿ ಉದ್ದೇಶಪೂರ್ವಕ ಜೀವನ ನಡೆಸೋದಂದ್ರೆ ಏನು? ಈ ಪಾಲನೆಯ ಆಧ್ಯಾತ್ಮಿಕ ಧ್ಯೇಯದ ಅಲ್ಟಿಮೇಟ್ ಗೋಲ್ ಏನಾಗಿರ್ಬೋದು? ಇದು ಬಹುಶಃ ನಾವು ನಮ್ಮೊಳಗೆ ಕೇಳ್ಕೋಬೇಕಾದ ಪ್ರಶ್ನೆ ಇರ್ಬೋದು.